Hi friends, good morning. ನಾನು ನಿಮ್ಮ N S truck traveller. ಈ ಗಾಡಿ ತೋರಿಸ್ತಿರೋದು ಏನು ಉದ್ದೇಶ ಅಂದರೆ, ಈ ಗಾಡಿ ಸೇಲ್ಗಿದೆ ಅಂತೆ. ಈಕೋಮೆಂಟು ಹತ್ತು ಟನ್ನಿನ ಗಾಡಿ, ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲಿದ್ದು. ಇದು ನಮ್ಮ ಫ್ರೆಂಡಿಂದ ಗಾಡಿ, ಇದು ಸೇಲ್ಗಿಟ್ಟಿದ್ದಾನೆ. ಇಪ್ಪತ್ತೆರಡು ಫೀಟಿನ ಗಾಡಿ ಇರೋದು ನೋಡಿ. ಟೈರ್ ಕಂಡೀಷನ್ನು ಇವು ಲೆಫ್ಟ್ ಸೈಡ್ ನಾವು, ಬ್ಯಾಕ್ ಸೈಡ್ ನಾವು ಟೈರ್ಗಳು. ಫಸ್ಟ್ಗೆ ನೋಡಿದ್ರಲ್ಲ, ಅವನು ರೈಟ್ ಸೈಡ್ ನಾವು. ಟೈರ್ ಕಂಡೀಷನ್ ಎಲ್ಲ ಓಕೆ ಇದ್ದಾವೆ. ಗಾಡಿನೂ ರನ್ನಿಂಗ್ ಕಂಡೀಷನ್ ಇರೋದು, ರನ್ನಿಂಗ್ ಆಗ್ತಾ ಇರೋದು. ಅವರು ದೊಡ್ಡ ಗಾಡಿ ತಗೋಬೇಕಂತೇಳಿ ಈ ಗಾಡಿ ಮಾರ್ತಾ ಇರೋದು ನೋಡಿ. ಇದು ವಾಪಿ ಬೆಂಗಳೂರು ಓಡಾಡ್ತಿರೋದು. ಇದು ಇನ್ಸೂರೆನ್ಸ್ ಪೇಪರು, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿಕೊಡ್ತಾರೆ ನೋಡಿ. ಎರಡು ಸಾವಿರದ ಇಪ್ಪತ್ತೊಂದು ಜನವರಿದು. ಇದು ಫ್ರಂಟ್ ಟೈರು, ಫ್ರಂಟ್ ಟೈರ್ ಎಲ್ಲ ಓಕೆ, ಟೈರ್ ಎಲ್ಲ ಓಕೆ ಇದಾವೆ ನೋಡಿ. ರನ್ನಿಂಗ್ ಕಂಡೀಷನ್ ಇರೋದು. ಯಾರಿಗಾದ್ರೂ ಗಾಡಿ ಬೇಕಾಗಿದ್ದರೆ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇದು ರೇಟ್ ಬಂದು ಒಂದು ಹನ್ನೆರಡೂವರೆ ಹೇಳ್ತಿದ್ದಾರೆ. ಹನ್ನೆರಡು ಇಪ್ಪತ್ತು, ಹನ್ನೆರಡು ಇಪ್ಪತ್ತೈದು, ಹನ್ನೆರಡಕ್ಕೆ ಬಂದರು ಬಿಡೋ ಲೆಕ್ಕಕ್ಕಿದ್ದಾರೆ. ಯಾಕಂದರೆ ಅವರು ದೊಡ್ಡ ಗಾಡಿ ತಗೋಬೇಕಂತ ಹಾಕ್ಬೇಕಂತ ಇದ್ದಾರಲ್ಲ, ಅದಕ್ಕೆ ಸೇಲ್ ಸೇಲ್ ಮಾಡ್ತಾರೆ. ಮತ್ತು ಇದ್ರ ಮೇಲೆ ಲೋನು ಇದೆ, ಲೋನಿಂದು ಕ್ಲಿಯರೆನ್ಸ್ ಕೊಡ್ತಾರೆ ನೋಡಿ. ಇದು ಬ್ಯಾಕ್ ಟೈರು.